ತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ನಿತ್ಯಾನಿತ್ಯ ಜಗದ್ಧಾತ್ರೆ ನಿತ್ಯಾಯ ಜ್ಞಾನಮೂರ್ತಯೇ ಪೂರ್ಣಾನಂದಾಯ ಹರಯೇ ಸರ್ವಯಜ್ಞಭುಜೇ ನಮಃ. ಯಸ್ಮಾತ್ ಬ್ರಹ್ಮೇಂದ್ರ ರುದ್ರಾದಿ ದೇವತಾನಾಂ ಶ್ರಿಯೋಪಿ ಚ ಜ್ಞಾನಸ್ಫೂರ್ತಿಃ ಸದಾ ತಸ್ಮೈ ಹರಯೇ ಗುರವೇ ನಮಃ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀತಾಃ ಮಾ ಕೃತಃ ಕಸ್ಯ ಸ್ವಿಧನಂ. ಹರಿ ಓಂ. ಇವತ್ತ ನಾವು ನಾಲ್ಕನೆಯ ಮಂತ್ರವನ್ನು ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಪರಮಾತ್ಮನ ಸ್ವರೂಪದ ನಿರ್ಣಯವನ್ನು ಮಾಡ್ತಾ ಇದ್ದಾರೆ ಈ ನಾಲ್ಕನೆಯ ಮಂತ್ರದಲ್ಲಿ. ಇದಾನೀಂ ಪರಮಾತ್ಮತತ್ವಂ ಉಪದಿಶತಿ ಅನೇಜದಿತ್ಯಾದಿ ಮಂತ್ರದ್ವಯೇನ ಅಂತ ರಾಯರ ಖಂಡಾರ್ಥ. ಇದಾನೀಂ ಪರಮಾತ್ಮತತ್ವಂ ಉಪದಿಶತಿ ಅನೇಜದಿತ್ಯಾದಿ ಮಂತ್ರದ್ವಯೇನ, ಎರಡು ಮಂತ್ರಗಳಿಂದ ಏನು ಮಾಡಲಿಕತ್ತಾರೆ? ಪರಮಾತ್ಮನ ತತ್ವವನ್ನು ಉಪದೇಶ ಮಾಡ್ತಾ ಇದ್ದಾರೆ. ಅನೇಜದೇಕಂ ಮನಸೋ ಜವೀಯೋ ನೈನದ್ದೇವಾ ಆಪ್ನುವನ್ ಪೂರ್ವಮರ್ಷತ್ ತದ್ಧಾವತೋನ್ಯಾನತ್ಯೇತಿ ತಿಷ್ಠತ್ ತಸ್ಮಿನ್ನಪೋ ಮಾತರಿಶ್ವಾ ದಧಾತಿ. ಇದು ಮಂತ್ರ. ಈ ಮಂತ್ರದ ಅರ್ಥವನ್ನು ಮೊದಲ ಖಂಡಾರ್ಥದ ಪ್ರಕಾರ ನೋಡೋದಾದರೆ, ತತ್ ಅಂದರೆ ಪರಮಾತ್ಮ ಸ್ವರೂಪಂ, ಅನೇಜತ್ ಏಜ್ರ ಕಂಪನೆ. ಅನೇಜತ ಅನ್ನೋದು ರೂಪ ಹೆಂಗಾತು ಅನ್ನೋದನ್ನು ಹೇಳಕತ್ತಾರ. ಏಜ್ರ ಕಂಪನೆ ಅನ್ನೋ ಧಾತುವಿನಿಂದ ಬಂದಿರತಕ್ಕಂಥದ್ದು ಅನೇಜತ. ಅಂದ್ರೆ ಅರ್ಥ ಏನು? ಅಕಂಪಮಾನಂ, ಹೆದರುವುದಿಲ್ಲ, ನಡುಗುವುದಿಲ್ಲ, ನಿರ್ಭಯತ್ವ, ನಿರ್ಭಯ ಅಂತ ಅರ್ಥ. ನಿರ್ಭಯತ್ವಾತ್ ಇತಿ ಭಾವ. ಅಂದ್ರೆ ಅನೇಜದೇಕಂ, ಅನೇಜತ್ ಅದಲ್ಲ, ಈ ಅನೇಜತ್ ಅನ್ನೋ ಶಬ್ದದ ಅರ್ಥ ಏನು ಅಂದ್ರೆ ನಿರ್ಭಯ ಅಂತ ಅರ್ಥ. ಅದಕ್ಕೆ ಧಾತು ಯಾವುದು ಅಂದ್ರೆ ಹೆಂಗೆ ಅರ್ಥ ಹೇಳಿದ್ರಿ? ಇದು ಧಾತು ಯಾವುದು ಅಂದ್ರೆ ಏಜರು ಕಂಪನೆ ಎನ್ನುವಂತಹ ಧಾತುವಿನಿಂದ ಬಂದಿರತಕ್ಕಂತಹ ಶಬ್ದ. ಅದು ಇಲ್ಲ ಅವನಿಗೆ. ಅನೇಜ ದೇಕಂ ಅಂತದಲ್ಲ, ಅದೇ ಅನೇಜತ್ ಏಕಂ. ಅದು ಅದೇಕಂ ಅನ್ನೋದು ಜಸ್ತ್ವ. ಅನೇಜತ್ ಏಕಂ. ಏಕಂ ಅಂದ್ರೆ ಏನಂತ ಅರ್ಥ? ಏಕಂ ಪ್ರಧಾನಂ ಅಂತ. ಅಂದ್ರೆ ಅವನು ಸರ್ವೋತ್ತಮನಾಗಿರ್ತಕ್ಕಂಥವನು. ಭಗವಂತ ಅಂದ್ರೆ ಏನು ಅಂದ್ರೆ ಸರ್ವೋತ್ತಮನಾಗಿರ್ತಕ್ಕಂತಹ ದೇವತೆ ಅಂತ ಅರ್ಥ. ಏಕಂ ಪ್ರಧಾನಂ, ಪ್ರಧಾನ ಅಂದ್ರೆ ಉತ್ತಮ ಅಂತ ಅರ್ಥ. ಮನಸೋಪಿ ಜವೀಯ ವೇಗವತ್ತರಂ.
ಮನಸ್ಸು ಬಹಳ ವೇಗವಾಗಿ ಹೋಗ್ತಕ್ಕಂಥದ್ದು. ಮನಸ್ಸೇನದ ಬಹಳ ವೇಗವಾಗಿ ಹೋಗ್ತಾ ಇರ್ತದೆ. ಆದರೆ ಭಗವಂತ ಆ ಮನಸ್ಸಿಗಿಂತಲೂ ವೇಗ. ಈ ಉದಾಹರಣೆಗೆ ನಾನು ತಿರುಪತಿ ಶ್ರೀನಿವಾಸ ದರ್ಶನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರೆ ದೈಹಿಕವಾಗಿ ನಾನು ಹೋಗಬೇಕಾದರೆ ಬಹಳ ಪರಿಶ್ರಮ ಅದ, ಸಮಯ ಅದ. ಮಾನಸಿಕವಾಗಿ ತಿರುಪತಿ ಶ್ರೀನಿವಾಸನ ದರ್ಶನಕ್ಕೆ ಹೋಗಬೇಕು, ಹೋಗಿ ಆಯಿತು, ಪರಮಾತ್ಮನ ದರ್ಶನ ಆಯಿತು. ತಿರುಪತಿ ಅನ್ನೋದ್ರೊಳಗಾಗಿ ತಿರುಪತಿಯ ಶ್ರೀನಿವಾಸನ ದರ್ಶನ ಆಯಿತು, ಪರಬ್ರಹ್ಮನ ದರ್ಶನ ಆಗಿಬಿಡ್ತು. ಬರೇ ಅನ್ಲಿಕ್ಕೆ ಲೇಟ್ ಆಗ್ಲಿಕ್ಕತ್ತದ, ಆದ್ರೆ ನನ್ನ ಮನಸ್ಸು ಆಗಲೇ ಶ್ರೀನಿವಾಸನ ದರ್ಶನ ಮಾಡಿ ಆಗಿದೆ. ಅಂದ್ರೆ ಮನಸ್ಸು ಎಷ್ಟು ವೇಗವಾಗಿ ಹೋಗ್ತದೋ ಅಷ್ಟು ವೇಗವಾಗಿ ಇನ್ನೊಂದು ಯಾವುದೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಉಪನಿಷತ್ತು ಹೇಳುತ್ತದೆ, ಭಗವಂತ ಅದನ್ನೂ ಮೀರಿದವನಾಗಿದ್ದಾನೆ. ಅಂದ್ರೆ ಮನಸ್ಸು ಹೋಗ್ಲಿಕ್ಕೆ ಈಗ ತಿರುಪತಿ ಶ್ರೀನಿವಾಸನ ಆ ಪರಬ್ರಹ್ಮನ ದರ್ಶನವನ್ನ ಮಾಡಲಿಕ್ಕೆ ಮನಸ್ಸು ಎಷ್ಟು ಸಮಯ ತೆಗೆದುಕೊಂಡತೋ ಅದಕ್ಕಿಂತ ಫಾಸ್ಟಾಗಿ ಹೋಗ್ತಾನೆ ಭಗವಂತ ಅಂತ. ಅದು ಮನಸೋ ಜವೀಯೋ ಅಂತ. ಮನಸೋಪಿ ಜವೀಯ ವೇಗವತ್ತರಂ ಏತತ್ ಪರಬ್ರಹ್ಮ ಸ್ವರೂಪಂ ದೇವಾನಾಪ್ನುವನ್ ಸಾಕಲ್ಯೇನ ನ ವ್ಯಜಾನನ್. ಇಂತಹ ಭಗವಂತನನ್ನ ಯಾವ ದೇವತೆಗಳು ಪೂರ್ತಿಯಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಇದು ಎಲ್ಲ ಪುರಾಣಗಳಲ್ಲೂ ಬರುತ್ತದೆ, ಭಾಗವತದಲ್ಲೂ ಬರುತ್ತದೆ. ಚತುರ್ಮುಖ ಬ್ರಹ್ಮದೇವರೇ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ ಭಾಗವತದಲ್ಲಿ, ಅಪ್ಪ ಬೇಕಾದರೆ ಮಣ್ಣಿನ ಕಣಗಳನ್ನು ಎಣಿಸಬಹುದು, ಬೇಕು ಅಂತ ಮನಸ್ಸು ಮಾಡಿದರೆ ಮಣ್ಣಿನ ಕಣಗಳನ್ನು ಯಾರಿಗಾರ ಎಣಿಸಲಿಕ್ಕೆ ಸಾಧ್ಯದೇನು? ಆದರೆ ಬ್ರಹ್ಮದೇವರಂತಾರ, ಬೇಕಂದ್ರೆ ಮನಸ್ಸು ಮಾಡಿದರೆ ಮಣ್ಣಿನ ಕಣಗಳನ್ನು ಎಣಿಸಬಹುದು, ಆದರೆ ಭಗವಂತನ ಗುಣಗಳನ್ನು ಮಾತ್ರ ಎಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಶೇಷದೇವರು ಹೇಳ್ತಾರೆ, 1000 ಹೆಡೆಗಳಿಂದ ಆ ಭಗವಂತನ ಗುಣಗಾನಗಳನ್ನು ಮಾಡಲಿಕ್ಕೆ ಅಂತ ತೊಡಗಿದರೂ ಕೂಡ ನನಗೆ ಪೂರ್ತಿ ಆಗುವುದಿಲ್ಲ ಅಂತಾರೆ. ಬ್ರಹ್ಮಾದಿ ದೇವತೆಗಳೇ ಈ ರೀತಿ ಹೇಳ್ತಾರೆ. ಇನ್ನು ಮಹಾಲಕ್ಷ್ಮೀ ದೇವಿ ಅಂತೂ ಬೇಕಾದಷ್ಟು ಬಾರಿ ಹೇಳ, ಅವನ ಪಾದದ ಅಂಗುಲೀಯದ ಒಂದು ಹತ್ತಿದ ಧೂಳಿ ಅದಲ್ಲ, ಆ ಧೂಳಿಗೆ ಅಂಟಿದ ಪರಮಾತ್ಮನ ಅನಂತ ಗುಣಗಳನ್ನು ಎಣಿಸಲಿಕ್ಕೆ ಅಂತ ಹೊರಟ್ರೆ ನನ್ನಿಂದ ಸಾಧ್ಯ ಆಗುವುದಿಲ್ಲ ಅಂತ ಹೇಳ್ತಾಳೆ. ಅಂದ್ರೆ ಅಷ್ಟರ ಮಟ್ಟಿಗೆ ಪರಮಾತ್ಮನ ಗುಣಗಳೇನಾಗ್ಯಾವ ಯಾರೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಆದಿತ್ಯ ಪುರಾಣ ವೆಂಕಟೇಶ ಮಹಾತ್ಮೆಯಲ್ಲಂತೂ ಬಹಳ ಸುಂದರವಾಗಿ ಹೇಳ್ತಾರೆ ಈ ಮಾತನ್ನ, ಬಹಳ ಸುಂದರವಾಗಿ ಹೇಳ್ತಾರೆ. ಈ ಪ್ರಮೇಯಕ್ಕಾಗಿ ನೋಡಬೇಕು ಅಂದ್ರೆ ಆದಿತ್ಯ ಪುರಾಣ ವೆಂಕಟೇಶ ಮಹಾತ್ಮೆ ಬಹಳ ಸುಂದರವಾಗಿ ಹೇಳ್ತದೆ. ಶೇಷನಿಂದ ಸಾಧ್ಯ ಇಲ್ಲ, ಗರುಡನಿಂದ ಸಾಧ್ಯ ಇಲ್ಲ, ವಾಯುದೇವರಿಂದ ಸಾಧ್ಯ ಇಲ್ಲ, ಲಕ್ಷ್ಮಿಯಿಂದ ಸಾಧ್ಯ ಇಲ್ಲ, ಯಾರೂ ಪರಮಾತ್ಮನನ್ನು ಪೂರ್ತಿಯಾಗಿ ತಿಳಿಲಿಕ್ಕೆ ಶಕ್ಯ ಇಲ್ಲ. ಏತತ್ ಪರಬ್ರಹ್ಮ ಸ್ವರೂಪಂ ದೇವ ನಾಪ್ನುವನ್ ಸಾಕಲ್ಲೇನ ನಾವು ವಿಜಾನನ್. ಅಂದ್ರೆ ಪೂರ್ತಿಯಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಹಂಗಾರೆ ತಿಳಿದೇ ಇಲ್ಲ, ಎಲ್ಲರೂ ಝೀರೋ ಇದ್ದಾರೆ ಅಂತ ಅರ್ಥ ಅಲ್ಲ. ಎಲ್ಲರೂ ತಿಳಿದಾರೆ, ಅವರವರ ಯೋಗ್ಯತೆಗನುಗುಣವಾಗಿ ಎಲ್ಲರೂ ತಿಳಿದಾರೆ. ಆದರೆ ಪೂರ್ತಿಯಾಗಿ ತಿಳಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಅಷ್ಟ ಅರ್ಥ. ನಿಮ್ದು ಈಗ ಏಳನೇತ್ತ ಎಂಟನೇತ್ತ ಒಂಬತ್ತನೇತ್ತಕ್ಕೇನೋ ಒಂದು ಮ್ಯಾಥ್ಸದ್ದು ಯಾವುದೋ ಒಂದು ವಿಷಯ ಇರ್ತದೆ, ಅದೇನೋ ನಿನ್ನ ಪ್ರೀತಿ ಇದೆ ಟ್ರಿಗ್ನೋಮೆಟ್ರಿ ಅಂತ ಅನ್ಕೋ.
10th 10th
ನೈನ್ತಕ್ಕೆ ಟೆಂತಕ್ಕೆ ಓದ್ತಿದೆ, PUCಗೂ ಓದ್ತಿದೆ, ಡಿಗ್ರಿಗೂ ಓದ್ತಿದೆ. ಅದ್ರೊಳಗೆ ನೀನು 10th ಒಬ್ಬ ವಿದ್ಯಾರ್ಥಿಗೆ ಟ್ರಿಗ್ನೋಮೆಟ್ರಿ ಗೊತ್ತೇ ಇಲ್ಲ ಅಂತೇನಲ್ಲ, ಅಂದ್ರೆ ಗೊತ್ತದ. PUCಗೆ ಬಂದಾಗ ಯಾವ ಮಟ್ಟಕ್ಕೆ ಗೊತ್ತದ, ಅವ್ನು ಟ್ರಿಗ್ನೋಮೆಟ್ರಿ ಏನೂ ಗೊತ್ತೇ ಇಲ್ಲ ಅಂತ ಅರ್ಥ ಹೇಳ್ತೇನೆ ಅಂತದ ಅವನಿಗೆ. ಅಂದ್ರೆ ಫಸ್ಟ್ ಇಯರ್ದವ್ನು ಕಂಪೇರ್ ಮಾಡಿದಾಗ, ಸೆಕೆಂಡ್ ಇಯರ್ದವ್ನು ಕಂಪೇರ್ ಮಾಡಿದಾಗ, ಅದು ಯಾವುದೋ ಒಂದು ಪ್ರಾಬ್ಲಮ್ ಹೇಳಿದಲ್ಲ, ಅದು PG problem ಅಂತ. ಆ PG problem ಅಲ್ಲಿ ಬರಬೇಕಾದ್ರೆ ಅವ್ರಿಗೆ ಬೇಸಿಕ್ PUC ಗೊತ್ತಿರಂಗಿಲ್ಲ. ಏನದು ಗೊತ್ತದ ಅಂದ್ರೆ ಗೊತ್ತದ, ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ, ಹಿಂಗಿದ್ದಂಗೆ ಅದು. ಹೌದಾ? ಹಾಗೆ ಕೆಮಿಸ್ಟ್ರಿ ಫಿಸಿಕ್ಸು ನಿಮ್ಮೆಲ್ಲ ಹಿಸ್ಟ್ರಿ ಒಳಗರೇನ್ರಿ, ನಿಮಗೆ ಯಾರೋ ಒಬ್ಬ ರಾಜ ಕೃಷ್ಣದೇವರಾಯ, ಈಗ ಐದನೇತ್ತ ಹುಡುಗನಿಗೆ ಕೃಷ್ಣದೇವರಾಯ ಗೊತ್ತಿಲ್ಲೇನು? ಗೊತ್ತದ. PhD ಮಾಡಿರ್ತಕ್ಕಂತಹ ವ್ಯಕ್ತಿಗೆ, ಕೃಷ್ಣದೇವರಾಯನ ಮೇಲೆ PhD ಮಾಡಿರ್ತಕ್ಕಂಥ ವ್ಯಕ್ತಿಗೆ ಕೃಷ್ಣದೇವರಾಯನ ಬಗ್ಗೆ ಗೊತ್ತದ. ಐದನೇತ್ತ ವಿದ್ಯಾರ್ಥಿಗೆ ಎಷ್ಟು ಗೊತ್ತದ, ಹತ್ತನೇತ್ತ ವಿದ್ಯಾರ್ಥಿಗೆ ಎಷ್ಟು ಗೊತ್ತದ, PhD ಮಾಡಿರ್ತಕ್ಕಂಥ ವಿದ್ಯಾರ್ಥಿಗೆ ಎಷ್ಟು ಗೊತ್ತದ. ಇಷ್ಟೇ ಕೃಷ್ಣದೇವರಾಯನ ತಿಳಿದಂಗೇನು? PhD ಮಾಡಿರ್ತಕ್ಕಂತಹ ವ್ಯಕ್ತಿ ಕೃಷ್ಣದೇವರಾಯನನ್ನು ಏನು ತಿಳಿದಿದ್ದಾನೆ, ಅದು ಸಮಗ್ರವಾಗಿ ಕೃಷ್ಣದೇವರಾಯನನ್ನು ತಿಳಿದಿದ್ದಾನೆ. ಸಾಧ್ಯದ ಏನು? ಸಾಧ್ಯ ಇಲ್ಲ. ಯಾಕಂದ್ರೆ ಇವನಿಗೂ ಗೊತ್ತೇ ಇರದೇ ಇರತಕ್ಕಂತಹ ರಹಸ್ಯವಾದ ಇನ್ನೂ ಎಷ್ಟೋ ವಿಚಾರಗಳು ಕೃಷ್ಣದೇವರಾಯನ ಚರಿತ್ರೆಗಳಲ್ಲಿ ಅಡಗಿ ಹೋಗಿರ್ತವೆ. ಹೌದಲ್ಲ? ಅಂದ್ರೆ ಒಬ್ಬ ಚಕ್ರವರ್ತಿದೇ ಅಷ್ಟು ಚೆನ್ನಾಗಿ ತಿಳಿಲಿಕ್ಕೆ ಆಗುವುದಿಲ್ಲ ಅಂತಂದಾಗ ಇಂತಹ ಚಕ್ರವರ್ತಿಗಳೇನ್ರಿ ಭಗವಂತನಿಗೆ ಚಕ್ರವರ್ತಿಗಳನ್ನ ದಾಟಿ ನಿಂದ ಇಂದ್ರಾದಿ ದೇವತೆಗಳನ್ನ ದಾಟಿ ನಿಂತ ಬ್ರಹ್ಮಾದಿ ದೇವತೆಗಳನ್ನ, ಅಂದ್ರೆ ಋಷಿಯೋಗಿಗಳನ್ನ ದಾಟಿ ನಿಂತ ಲಕ್ಷ್ಮೀದೇವಿಯನ್ನೂ ದಾಟಿ ನಿಂತ ಭಗವಂತನನ್ನ ಯಾವ ದೇವತೆಗಳು ಪೂರ್ತಿಯಾಗಿ ತಿಳಿಲಿಕ್ಕೆ ಶಕ್ಯ?
Lakshmidevi.
ಅದನ್ನು ಹೇಳ್ತಾ ಇದೆ ಉಪನಿಷತ್ತು. ನೈನದ್ದೇವ ಆಪ್ನುವನ್ ಪೂರ್ವವರ್ಷತ ಎಂಬುದಾಗಿ ತಿಳಿಸ್ತಾ ಇದೆ. ಅದನ್ನು ರಾಯರು ಹೇಳಿದರು. ಏನಂತ ಹೇಳಿ, ಏತತ್ ಪರಬ್ರಹ್ಮ ಸ್ವರೂಪಂ ದೇವಾನ್ ಆಪ್ನುವನ್ ಅಂದ್ರೆ ಸಾಕಲ್ಲೇನ ನ ವ್ಯಜಾನನ್ ಅಂತ ಹೇಳಿದ್ರು. ಸಾಕಲ್ಲೇನ ಅಂತ ಅನ್ನೋ ಶಬ್ದ ಹಾಕಿದ್ರೆ ಔಚಿತ್ಯ ಹೇಳಿದೆ.
ಹ್ಮ್
ಸಾಕಲ್ಲೇನ ಅಂದ್ರೇನು? ಪೂರ್ತಿಯಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ತಿಳಿದೇ ಇಲ್ಲ ಅಂತ ತಿಳಿಬೇಡ್ರಿ. ತಿಳಿದಾರ, ಅವರವರ ಮಟ್ಟಿಗೆ ತಿಳಿದಾರ. ಹೇಳಿದಲ್ಲ ಐದನೇತದಿಂದ ಈಗ PhD ತನಕ ಹೇಳಿದಲ್ಲ, ಆಯಾ ಮಟ್ಟಕ್ಕೆ ಏನೇನು ತಿಳಿಬೇಕು ತಿಳಿದಾರ. ತಿಳಿದೇ ಇಲ್ಲ ಅಂತ ಅರ್ಥ ಅಲ್ಲ, ಸಾಕಲ್ಲೇನ ನ ವ್ಯಜಾನನ್ ಅಂತ ರಾಯರು ಅದು ಉಪಕಾರವನ್ನು ಮಾಡಿ ತೋರಿಸಿದರು. ಬ್ರಹ್ಮತೋ ಪೂರ್ವಂ ಅನಾದಿಕಾಲಂ ಸ್ವಭಾವತಃ ಇತಿ ಯಾವತ್. ಏನು ಚತುರ್ಮುಖ ಬ್ರಹ್ಮದೇವರು ಅಂತಲ್ಲ, ಇಲ್ಲಿ ಬ್ರಹ್ಮ ಅನ್ಕೊ ಚತುರ್ಮುಖ ಬ್ರಹ್ಮದೇವರು ಅಂತ ತಿಳ್ಕೊಬೇಡ್ರಿ. ಇಲ್ಲಿ ಬ್ರಹ್ಮ ಅಂದ್ರೆ ಪರಬ್ರಹ್ಮ. ಈ ಪರಬ್ರಹ್ಮ ಮಾತ್ರ ಎಲ್ಲವನ್ನೂ ತಿಳಿದಿದ್ದಾನೆ, ತನ್ನನ್ನೂ ತಿಳಿದಿದ್ದಾನೆ, ಸಮಗ್ರ ಜಗತ್ತನ್ನೂ ತಿಳಿದಿದ್ದಾನೆ. ಈಗ ತಿಳಿದಿದ್ದಾನೆ ಅಂತ ತಿಳಿಬೇಡ್ರಿ, ಹಿಂದೂ ತಿಳಿದಿದ್ದ, ಈಗಲೂ ತಿಳಿದಿದ್ದಾನೆ, ಮುಂದೆಯೂ ತಿಳಿದಿರ್ತಾನೆ. ಯಾಕ ಅಂದ್ರೆ ಆ ಜ್ಞಾನ ಅವನಿಗೆ ಸ್ವಭಾವತಃ ಇದ್ದದ್ದು.
ಹ್ಮ್
ನಾವು ಗುರುಮುಖೇನ ಅಧ್ಯಯನ ಮಾಡಿ ತಿಳಿಯೋದು, ನಮಗೆ ಹಂಗ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಗುರುಮುಖೇನ ಅಧ್ಯಯನ ಮಾಡಿ ತಿಳಿಯೋದು, ಹೌದಾ? ಆದರೆ ಅವ್ರು ಹಂಗಲ್ಲ.
ಭಗವಂತ ಹಂಗಲ್ಲ, ಅವನಿಗೆ ಸ್ವಭಾವತಃ ಇತಿ ಯಾವತ್. ಅಲ್ರಿ ಇಲ್ಲೇ ಅರ್ಷತ ಅಂತದಲ್ಲ, ಪೂರ್ವಂ ಅರ್ಷತ ಅಂತದಲ್ಲ, ಈ ಅರ್ಷತ್ ಅನ್ನೋದೇನು ಅಂದ್ರೆ ಋಷಜ್ಞಾನೇ ಎಂಬತಕ್ಕಂತಹ ಧಾತುವಿನಿಂದ ಬಂದಿರತಕ್ಕಂಥದ್ದು ಅಂತ ತಿಳಿಸ್ತಾರೆ.
ಋಷಜ್ಞಾನೆ.
ಸರ್ವಂ ವ್ಯಜಾನಾತ್. ಇನ್ನು ಆಡಾಗಮಾಭಾವಶ್ಛಾಂದಸಃ ಅಂತ, ಇದು ಛಾಂದಸ ಪ್ರಯೋಗ. ವ್ಯಾಕರಣದೊಳಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿದೆ, ಹಿಂಗ್ಯಾಕೆ ವ್ಯತ್ಯಾಸ ಆಗ್ಯದ ಅಂತ ತಿಳಿಬೇಡ್ರಿ. ಇದು ಛಾಂದಸ ಪ್ರಯೋಗ. ಛಾಂದಸ ಪ್ರಯೋಗ ಅಂದ್ರೆ ನಿಮ್ಮ ಪಾಣಿನಿ ವ್ಯಾಕರಣ ಇಲ್ಲಿ ಅಪ್ಲೈ ಆಗುವುದಿಲ್ಲ. ಇದಕ್ಕೆ ವೇದದ್ದೇ ಆಗಿರ್ತಕ್ಕಂಥ ಒಂದು ವ್ಯಾಕರಣ ಇರ್ತದೆ. ಇವತ್ತು ವೇದದ ವ್ಯಾಕರಣ ಏನದ ಅಂದ್ರೆ ಅದು ಗುಹ್ಯ ಆಗಿ ಹೋಗಿದೆ. ಇವತ್ತು ಯಾರಿಗೂ ವೈದಿಕ ವ್ಯಾಕರಣವನ್ನು ಹೇಳಲಿಕ್ಕೆ ಅಂದರೆ ಅದು ಉಪಲಬ್ಧನೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಆ ಪರಿಸ್ಥಿತಿ ಮುಟ್ಟೇ ಇದೆ. ಆದ್ದರಿಂದಾಗಿ ಇದಕ್ಕೆ ಛಾಂದಸ ಪ್ರಯೋಗ ಎಂಬುದಾಗಿ ಹೇಳ್ತಾರೆ. ಆದ್ದರಿಂದ ಅದನ್ನೇನು ತಿಳ್ಕೊಬೇಡ್ರಿ, ಛಾಂದಸಃ ಅಂತಾರೆ. ತದ್ ಬ್ರಹ್ಮ ತಿಷ್ಟತ್ ವಿದ್ಯಮಾನಮೇವ ಸತ್ ಧಾವತೋ ವೇಗೇನ ಗಚ್ಚತೋನ್ಯಾನ್ ಜನಾನತ್ಯೇತಿ ಅತಿಕ್ರಮ್ಯ ವರ್ತತೆ. ಈ ಭಗವಂತ ಹೆಂಗ ಅಂದ್ರೆ ಪರಬ್ರಹ್ಮ ತಾನು ತಿಷ್ಠತ್ ಅಂದ್ರೆ ತಾನಿದ್ದಲ್ಲೇ ಇರ್ತಾನೆ, ಓಡ್ತಾ ಇರ್ತಕ್ಕಂತಹ ಜನರೇನಿದ್ದಾರೋ ತಾಯಿದ್ದಲ್ಲೇ ಇದ್ದಾನೆ ಭಗವಂತ, ಓಡ್ತಾ ಇರ್ತಕ್ಕಂತಹ ಜನರೇನಿದ್ದಾರೋ ಆ ಎಲ್ಲ ಜನರನ್ನು ಕೂಡ ಗೆದ್ದು ನಿಲ್ತಾನೆ ಭಗವಂತ. ತಾನಿಂತಲ್ಲೇ ನಿಂತಿರ್ತಾನ ಅವ. ಅರ್ಥ ಆಯ್ತಾ ಇಲ್ಲ? ಈಗ ರನ್ನಿಂಗ್ ಕಾಂಪಿಟೇಷನ್ ಅದ, ಅದೇನು ಹೇಳ್ತಾರೆ, on your mark set go ಅಂತ ಹಿಂಗೇನೋ ಹೇಳ್ತಿರ್ತಾರಲ್ಲ. ಅವಾಗಿನ ಕಾಲಕ್ಕೆಲ್ಲ on your mark set go ಏನಲ್ಲ, ಅವಾಗ ಅಚ್ಯುತ ಅನಂತ ಗೋವಿಂದ ಅಂದ್ಕೊಂಡು ಓಡಿಬಿಡೋದು ಅವಾಗ. ಹಿಂಗೆ ನೋಡೋಣ, ನಾವು ವೈದಿಕ ಭಾಷೆ ಹೇಳೋಣಂತ. ಅಚ್ಯುತ ಅನಂತ ಗೋವಿಂದ ಅಂದ್ಕೊಂಡು ಎಲ್ಲರೂ ಓಡ್ತಾರೆ, ಗೋವಿಂದ ಅಂದ್ಕೊಂಡು ಓಡ್ತಾರೆ. ಆದರೆ ನಮ್ಮ ಗೋವಿಂದ ಅಲ್ಲೇ ನಿಂತಿರ್ತಾನೆ ಅವ. ನಮ್ಮ ಗೋವಿಂದ ಏನಿದ್ದಾನ ಇಲ್ಲೇ ನಿಂತಾನೆ ಅವ. ಅಚ್ಯುತ ಅನಂತ ಗೋವಿಂದ ಅಂದಾಗ ಎಲ್ಲರೂ ಓಡ್ಯಾರ, ಈ ಗೋವಿಂದ ಮಾತ್ರ ಇಲ್ಲೇ ಇದ್ದಾನ. ಅಲ್ಲೇನು ಆ ತುದಿಯನ್ನು ಏನು ಮುಟ್ಟಬೇಕಲ್ಲ, ಆ ತುದಿ ಮುಟ್ಟಬೇಕಾದ್ರೆ ಎಲ್ಲರೂ ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ಹಿಂಗೆ ಅನ್ಕೊಂಡು ನಾ ಬಂದು ನಾ ಬಂದು ನಾ ಮೊದಲು ಬಂದೆ ಅನ್ಕೊಂಡು ಕೂತಾರ. ಬ್ರಹ್ಮದೇವರು ಅನ್ಕೊಂಡು ಕೂತಾರ, ಫಸ್ಟ್ ರ್ಯಾಂಕ್ ನಾ ಈಗ ನಾ ಈಗ ನಾ ಬಂದೆ ಬಂದು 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 ಅನ್ಲಿಕತ್ತಾರೆ. ಹಿಂದೆ ಇದ್ದಾರೆ ರುದ್ರದೇವರು, ಎರಡನೇ ಸ್ಥಾನ ನನಗೆ ಬರ್ತದೆ ಈಗ, ನನಗೆ ಬರ್ತದೆ ಈಗ ಅಂತ ಅನ್ಕೋದು ಕೂತಾರ. ಹಂಗ ಗರುಡದೇವರು ಶೇಷ ದೇವರು ಅನ್ಲಿಕತ್ತಾರ ಅವ್ರು. ಏ ನಾನು ಸಮಾ ಬಂದು ನಿಂದಿರ್ತೇನೆ ನೋಡಿ ಇಲ್ಲಿ ಹಿಂಗೆ ಅನ್ಕೋತಾರ. ಅವರೆಲ್ಲ ಓಡ್ಲಿಕತ್ತಾರ. ಇನ್ನು ತುದಿ ಮುಟ್ಟಬೇಕು, ಇವ ಇಲ್ಲೇ ಇದ್ದಾನೆ ಗೋವಿಂದ, ಇನ್ನೂ ಇಲ್ಲೇ ಇದ್ದಾನವ, ಹಂಗಾರೆ ಗೋವಿಂದ ಏನು ಬರೋದಿಲ್ಲ, ಅವ್ನ್ದು ಹಂಗಾರೆ ರ್ಯಾಂಕ್ ಹೋಗ್ತದೆ, ಹಂಗಾರೆ ನಾವು ರ್ಯಾಂಕ್ ಬರ್ತೀವಿ ಅಂತ ಹಿಂಗೆ ಅನ್ಕೊಳ್ಳಿಕತ್ತಾರ. ಆ ಬ್ರಹ್ಮ ಆ ಮೊದಲನೆಯ ಸ್ಥಾನ ಮುಟ್ಟುವುದರೊಳಗಾಗಿ ನಿಂತಲ್ಲೇನೆ ಅಲ್ಲಿದ್ದು ಬಿಟ್ಟಿದ್ದ ಭಗವಂತ. ಹಂಗೆ ಹೇಳಿದ, ಅರ್ಥ ಆಯ್ತಾ? ಅದನ್ನು ಭಾಳ ಚಂದ ಹೇಳಕತ್ತಾರ. ತದ್ ಬ್ರಹ್ಮ ತಿಷ್ಠತ್ ನಿಂತಲ್ಲೇನೆ, ವಿದ್ಯಮಾನಮೇವ ಅಂದ್ರೆ ವಿದ್ಯಮಾನಮೇವ ಅಂದ್ರೆ ಅಲ್ಲಿ ಇದ್ದಲ್ಲೇನೆ, ಸತ ಧಾವತೋ ವೇಗೇನ ಗಚ್ಚತೋ, ಯಾರ್ಯಾರನ್ನ ಅನ್ಯಾನ್ ಜನಾನ್, ಯಾರ್ಯಾರು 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 ಓಡಿ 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 ಮುಂದೆ ಮುಂದೆ ಹೋಗ್ಬೇಕು ಅಂತ ಹೊರಟಾರೋ ಅವ್ರನ್ನೆಲ್ಲ ಅತ್ಯೇತಿ, ಅತ್ಯೇತಿ ಅಂದ್ರೆ ಅತಿಕ್ರಮ್ಯ ವರ್ತತೆ.
ಹೆಂಗ್ರಿ ಇದು ಅಂದ್ರೆ ಅಚಿಂತ್ಯ ಶಕ್ತಿತ್ವಾತ್, ಭಗವಂತನಲ್ಲಿ ಎಳೆದ ಇಂತಹ ಅಚಿಂತ್ಯವಾದ ಶಕ್ತಿ ಇದೆ. ಭಗವಂತ ಯಾಕ್ರಿ ಶ್ರೀಮದಾಚಾರ್ಯರಲ್ಲೇ ಇದ್ದದ್ದನ್ನು ಸುಮಧ್ವ ವಿಜಯದಲ್ಲಿ ನಾವು ಕಾಣ್ತೀವಿ. ಎಲ್ಲ ಗೆಳೆಯಂದರೂ ಸೇರಿ ಅದು ಈಜಿನ ಸ್ಪರ್ಧೆಯನ್ನು ಹಾಕಿದ್ರೆ ವಾಸುದೇವ ಇನ್ನೂ ಇಲ್ಲೇ ನಿಂತಿರಬೇಕು. ಅವಾಗ ಅಚ್ಯುತಾನಂತ ಗೋವಿಂದ ಅಂದ್ಕೊಂಡು ಎಲ್ಲರೂ ನೀರಿನೊಳಗೆ ಜಲಾಶಯದೊಳಗೆ ಬೀಳಬೇಕು, ಸರೋವರದೊಳಗೆ ಎಲ್ಲರೂ ಈಸಿ ಅರ್ಧ ಮುಕ್ಕಾಲು ಭಾಗ ಹೋಗಿರಬೇಕು. ವಾಯುದೇವರು ಇನ್ನೂ ವಾಸುದೇವ ಇಲ್ಲೇ ಇರಬೇಕು. ಹಂಗಾರೆ ವಾಸುದೇವ ಬೀಳಲೇ ಇಲ್ಲ, ನಾವು ಮುಟ್ಟಿಬಿಡ್ತೀವಿ ಅಂತ ಅನ್ಕೊಂಡಿರ್ಬೇಕು ಅವರು. ಆಗ ಅವ್ರದ್ದು ಮುಕ್ಕಾಲು ಭಾಗ ಆದಮೇಲೆ ಈ ಜಲಾಶಯದ ಈ ಭಾಗದೊಳಗೆ ಜಿಗಿದು ಅವ್ರು ಮುಟ್ಟೋದ್ರೊಳಗೆ ಅಲ್ಲಿ ಹೋಗಿ ನಿಂತು ಬಿಟ್ಟಿರ್ತಿದ್ದಂತ ನಾವು, ಮತ್ತು ಅವನೇ ಫಸ್ಟ್ ರ್ಯಾಂಕ್ ಬರ್ತಿದ್ದ ಅಂತ ಅನ್ನೋದನ್ನು ನಾವು ಆಚಾರ್ಯರ ಚರಿತ್ರೆಯಲ್ಲಿ, ವಾಯುದೇವರ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಚರಿತ್ರೆಯಲ್ಲಿ ಕೇಳ್ತೀವಿ. ವಾಯುದೇವರಿಗೆ ಇಷ್ಟು ಶಕ್ತಿ ಇರಬೇಕಾದ್ರೆ ವಾಯುದೇವರ ಅಪ್ಪವ ಇನ್ನು ಅವನಿಗೆ ಎಷ್ಟು ಶಕ್ತಿ ಇರಬೇಡ, ಈ ರೀತಿಯಾಗಿ ಹೇಳ್ತಾರೆ. ಹೀಗಾಗಿ ಜನಾನತ್ತೇತಿ ಅತಿಕ್ರಮ್ಯ ವರ್ತತೆ. ಯಾಕೆ? ಅಚಿಂತ್ಯ ಶಕ್ತಿತ್ವಾತ್ ಅಷ್ಟೇ ಅಲ್ಲ, ಸರ್ವಗತತ್ವಾಚ್ಚ ಇತಿ ಭಾವ. ಅವ ಎಲ್ಲ ಕಡೆಗೂ ಇದ್ದಾನ. ಇದು ಆಶ್ಚರ್ಯ. ಒಂದು ಅಚಿಂತ್ಯ ಶಕ್ತಿ, ಎರಡನೇದಾಗಿ ಏನು ಅಂದ್ರೆ ಎಲ್ಲ ಕಡೆಗೂ ಇದ್ದಾನ. ನೀವು ಅಚ್ಯುತಾನಂತ ಗೋವಿಂದ ಅಂತ ಕೂಗಬೇಕಾದ್ರೆ ಗೋವಿಂದ ಅಂದಾಗ ಇಲ್ಲೇನಿದ್ದಾನ, ಇಲ್ಲೇ ಇದ್ದ ಇದ್ದಾನವ, ಅವ ಹಂಗ ಇದ್ದಾನವ, ಇಲ್ಲೇ ಸೈಲೆಂಟ್ ಆದ, ಅಲ್ಲಿ ಫಸ್ಟ್ ರ್ಯಾಂಕ್ ಮುಟ್ಟಬೇಕಲ್ಲ, ಅಲ್ಲೇ ಅಷ್ಟೊತ್ತಿಗೆ ಪ್ರಕಟ ಆದ. ಏನ್ರಿ ಎಲ್ಲ ಕಡೆಗೂ ಇದ್ದಾಗ ಅಲ್ಲಿ ಪ್ರಕಟ, ಇವರೆಲ್ಲ ಓಡೋಗಿ ಶ್ರಮ ತಗೋಬೇಕಟ್ಟೆ. ಅವ ಅಲ್ಲಿದ್ದದ್ದನ್ನು ಪ್ರಕಟ ಆಗಿಬಿಟ್ಟ. ಇಟ್ಟು ಅದು ಗಣಪತಿ ಕಥೆ ಹೇಳ್ತಾರಲ್ಲ, ಜಗತ್ತು ಸುತ್ತ ಹಾಕಿ ಬರಬೇಕು ಅಂತ ಗಣಪತಿಗೆ ಷಣ್ಮುಖನಿಗೆ ಸ್ಪರ್ಧೆ ಇದ್ದಂಥ ಸಂದರ್ಭದಲ್ಲಿ ಪಾಪ ಷಣ್ಮುಖ ಎಲ್ಲ ಕಡೆಗೂ ಇಡೀ ಪ್ರಪಂಚ ಸುತ್ತ ಹಾಕಿ ಬಂದ, ಗಣಪ ಅಲ್ಲೇ ನಿಂತುಕೊಂಡಿದ್ದ. ಕಡೆಗೆ ಇನ್ನೇನು ಷಣ್ಮುಖ ಬರ್ಲಿಕ್ಕೆ ತಾನ ಮೂರು ಹೆಜ್ಜೆಗೆ ಶಿವಪಾರ್ವತಿಯರನ್ನು ಮುಟ್ತಾನಿನ್ನ ಅಂತ ಅನ್ನೋದ್ರಾಗ ಪ್ರದಕ್ಷಿಣೆ ಹಾಕಿ ನಿಂತು ಬಿಟ್ಟ. ತಂದೆ ತಾಯಿ ಒಳಗೆ ಸಮಗ್ರ ಜಗತ್ತಿದೆ, ನಿನ್ನೊಳಗೆ ಸಮಗ್ರ ಜಗತ್ತಿಲ್ಲ, ಜಗತ್ತಿನ ಪ್ರದಕ್ಷಿಣೆ ಆಗ್ಲಿಲ್ಲ ಏನೋ ಅಂತ ಕೇಳಿದ ಅಂತ ಕೇಳ್ತೀವಲ್ಲ, ಹಂಗಿದ್ದಂಗೆ. ಅರ್ಥ ಆಯ್ತಾ? ಅಂದ್ರೆ ಅಚಿಂತ್ಯದ್ಭುತವಾದ ಶಕ್ತಿಯೂ ಇದೆ, ಸರ್ವಗತತ್ವ ಎಲ್ಲ ಕಡೆಗೂ ಇದ್ದಾನೆ ಭಗವಂತ, ಆದ್ದರಿಂದಾಗಿ ಎಲ್ಲರನ್ನೂ ಮೀರ್ತಾನೆ. ಅಂತಹ ಬಹಳ ಇಂಪಾರ್ಟೆಂಟ್ ಇದು. ಇಂತಹ ತಸ್ಮಿನ್ ಹರೌ, ಅಂತಹ ಪರಮಾತ್ಮನಲ್ಲಿ ಮಾತರಿಶ್ವ, ಮಾತರಿಶ್ವ ಅಂದ್ರೆ ಯಾರು? ಮುಖ್ಯವಾಯು. ಮಾತರಿಶ್ವ ಅಂದ್ರೆ ಯಾರು? ಮುಖ್ಯವಾಯು ಅಂದ್ರೆ ಮುಖ್ಯ ಪ್ರಾಣದೇವರು. ಆ ಸಮಂತಾತ್ ಪಾಲಯಂತೀತಿ ವ್ಯುತ್ಪತ್ಯ ಅಪಹ ಕರ್ಮಾಣಿ ಸ್ವಪ್ರೇರಣೆಯ ಪ್ರಾಣಿಭಿಃ ಕ್ರಿಯಮಾಣಾನಿ ಪುಣ್ಯಕರ್ಮಾಣಿ ದಧಾತಿ ಸಮರ್ಪಯತಿ ಇತಿ. ಇಂತಹ ಭಗವಂತನಲ್ಲಿ ಮುಖ್ಯ ಪ್ರಾಣದೇವರು ತಮ್ಮ ನಿಯಮನಕ್ಕೊಳಪಟ್ಟ ಎಲ್ಲ ಜೀವರಾಶಿಗಳು ಮಾಡಿರ್ತಕ್ಕಂತಹ ಪುಣ್ಯಕರ್ಮಗಳೇನಿವೆ, ಪುಣ್ಯಕರ್ಮಾಣಿ, ಆ ಎಲ್ಲ ಪುಣ್ಯಕರ್ಮಗಳನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ನಾವು ಮಾಡತಕ್ಕಂತಹ ಸಕಲ ಪುಣ್ಯಕರ್ಮಗಳನ್ನು ದೇವರಿಗೆ ಸಮರ್ಪಣೆ ಮಾಡತಕ್ಕಂಥವರು ಯಾರು? ಮುಖ್ಯ ಪ್ರಾಣ ದೇವರು ಅಂತ ಇಷ್ಟು ಅರ್ಥವನ್ನು ರಾಘವೇಂದ್ರ ಗುರು ಸಾರ್ವಭೌಮರು ತಿಳಿಸಿಕೊಟ್ರು. ಈಗ ಆಚಾರ್ಯರು ಏನು ಹೇಳ್ತಾರೆ, ಭಾಷ್ಯದಲ್ಲಿ ಏನು ಹೇಳ್ತಾರೆ ಅಂದ್ರೆ, ಆಚಾರ್ಯರ ಭಾಷ್ಯ: ಅನೇಜನ್ ನಿರ್ಭಯತ್ವಾತ್ ತದೇಕಂ ಪ್ರಾಧಾನ್ಯತಸ್ತಥಾ ಸಮ್ಯಕ್ ಜ್ಞಾತುಂ ಅಶಕ್ಯತ್ವಾತ್ ಅಗಮ್ಯಂ ತತ್ಸುರೈರಪಿ ಸ್ವಯಂ ತು ಸರ್ವಾನಗಮತ ಪೂರ್ವಮೇವ ಸ್ವಭಾವತಃ ಅಚಿಂತ್ಯಶಕ್ತಿತಶ್ಚೈವ ಸರ್ವಗತ್ವಾಚ್ಚ ತತ್ಪರಂ ದ್ರವತೋತ್ಯೇತಿ ಸಂತಿಷ್ಠತ್ ತಸ್ಮಿನ್ ಕರ್ಮಾಣ್ಯಧಾನ್ ಮರುತ ಮಾರುತ್ಯೇವ ಯತಶ್ಚೇಷ್ಟ ಸರ್ವಾತಾಂ ಹರಯೇರ್ಪಯೇತ್ ಇತಿ ಬ್ರಹ್ಮಾಂಡೇ ಋಷಜ್ಞಾನೇ. ಆಚಾರ್ಯರ ವಾಕ್ಯ ನೋಡಿ, ಇಷ್ಟೇ. ತಮ್ಮ ಮಾತು ಬಹಳ ಕಡಿಮೆ, ಅದಕ್ಕೆ ಪ್ರಮಾಣಗಳನ್ನು ಕೊಡೋದು, ಅದು ಎಲ್ಲ ಸಂಶಯ ಬರ್ತದೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತಾಡೋದು, ಚಿಂತೆ ಇಲ್ಲ. ಹಾಗಾದರೆ ಆಚಾರ್ಯರ ಭಾಷ್ಯದ ಅಭಿಪ್ರಾಯ ಏನು ಅಂದ್ರೆ, ತತ್ ಆ ಪರಬ್ರಹ್ಮ ಏನಾಗಿದ್ದಾನೆ? ನಿರ್ಭಯತ್ವಾತ್, ಭಯರಹಿತನಾಗಿದ್ದರಿಂದ ಅನೇಜತ್ ನಡುಗದವನು, ಕಂಪಿಸದವನು, ಹೆದರದವನು. ಯಾಕೆ ಹೆದರದೆ? ಹೆದರಿದವರು ನಡಗಬೇಕು, ಪರಮಾತ್ಮನಿಗೆ ಹೆದರಿಕೆನೇ ಇಲ್ಲ, ನಡುಗ್ತಾನೆ ಯಾಕವ? ಏಜರು ಕಂಪನೆ. ಹೀಗಾಗಿ ಅದೇನಾಗಿದೆ? ಅನೇಜತ್, ಅವನೇನಾಗಿದ್ದಾನೆ? ಕಂಪಿಸದವನಾಗಿದ್ದಾನೆ. ಅದೇ ರೀತಿಯಾಗಿ ಪ್ರಾಧಾನ್ಯತಃ ಅವನೇ ಪ್ರಧಾನನಾದುದರಿಂದಾಗಿ ಏಕಂ ಏಕ ಎನಿಸಿದ್ದಾನೆ, ಪ್ರಧಾನ ಅವನೇ. ಈ ದೇವತಾ ತಾರತಮ್ಯದಲ್ಲಿ ಪ್ರಧಾನವಾಗಿ ನಿಲ್ತಕ್ಕಂಥವನು ಯಾರು? ಪರಮಾತ್ಮನೇ. ಅದು ನೀವೆಲ್ಲ ನಿತ್ಯ ಬ್ರಹ್ಮಯಜ್ಞ ಮಾಡ್ಕೋಬೇಕಾದ್ರೆ ಹೇಳ್ತೀರೇ ಇಲ್ಲ? ಅಗ್ನಿರ್ವೈ ದೇವಾನಾಮವಮೋ.
ವಿಷ್ಣು ಪರಮಃ.
ಹಾ, ಜೋರು ಹೇಳ್ರಿ, ಇನ್ನೊಮ್ಮೆ ಹೇಳ್ರಿ. ಅಗ್ನಿರ್ವೈ ದೇವಾನಾಮವಮೋ ವಿಷ್ಣು ಪರಮಃ.
ದೇವಾನಾಮೋ ವಿಷ್ಣು ಪರಮಃ.
ವಿಷ್ಣು ಸರ್ವೋತ್ತಮನಾಗಿದ್ದಾನೆ ಅಂತ ನೀವು ಬ್ರಹ್ಮಯಜ್ಞ ಮಾಡಬೇಕಾದ್ರೆ ಪ್ರತಿನಿತ್ಯ ಹೇಳ್ತೀರಿ, ವೇದಮಂತ್ರ ಅದು. ಅರ್ಥ ಆಯ್ತಲ್ಲ? ಆ ರೀತಿಯಾಗಿ ಹಾಗಾದರೆ ಅವನೇನಾಗಿದ್ದಾನೆ? ಏಕಂ ಪ್ರಧಾನ ಅಂತ ಅನಿಸ್ಕೊಂಡಿದ್ದಾನೆ. ಇಂತಹ ಪರಮಾತ್ಮನು ಸುರೈರಪಿ ದೇವತೆಗಳಿಂದಲೂ ಕೂಡ ಸಮ್ಯಕ್ ಜ್ಞಾತುಂ ಅಶಕ್ಯತ್ವಾತ್, ಚೆನ್ನಾಗಿ ತಿಳಿಯಲಿಕ್ಕೆ ಸಾಧ್ಯವಾಗಿಲ್ಲ. ಆದ್ದರಿಂದಾಗಿ ಅಗಮ್ಯಂ, ಆ ಪರಮಾತ್ಮನ ಮುಟ್ಲಿಕ್ಕೆ ಆಗಂಗಿಲ್ಲ ಅಲ್ಲ, ಸಾಕಲ್ಲೇನ ಪರಮಾತ್ಮನನ್ನು ಪೂರ್ತಿಯಾಗಿ ಮುಟ್ಲಿಕ್ಕೆ ಆಗಂಗಿಲ್ಲ ಅಂತ ಅಷ್ಟೇ ಹೊರತು ಮುಟ್ಟಂಗೇ ಇಲ್ಲ ಅಂತ ಅರ್ಥ ಅಲ್ಲ. ಅದು ನಮಗೇನು ಗೊತ್ತಿಲ್ಲರಿ, ಗೊತ್ತೇ ಇಲ್ರಿ ಅಂತ ಅರ್ಥ ಅಲ್ಲ. ಇದೇ ಉಪನಿಷತ್ತು ಮುಂದೆ ಹೇಳ್ತದೆ, ನಿಮಗೆ ಗೊತ್ತಾಗ್ತದೆ. ಆಚಾರ ನಮಗೊಂದು ಸ್ವಲ್ಪ ಏನ್ರ ಭಗವಂತನ ತತ್ವ ಹೇಳ್ರಿ ಅಂದ್ರು. ನನಗೇನು ಭಗವಂತನ ತತ್ವನೇ ಗೊತ್ತಿಲ್ಲ ಅಂದ್ರೆ ಏನೂ ಗೊತ್ತೇ ಇಲ್ಲ ಅಂತ ಅರ್ಥ ಏನದು? ತಕ್ಕ ಮಟ್ಟಿಗೆ ಗೊತ್ತದ, ಇನ್ನೂ ತಿಳ್ಕೊಳ್ಳೋದು ಬಹಳ ಅದ ಅಂತ ಹೇಳಿದಂಥ ಅರ್ಥ ಅದು. ಆ ರೀತಿಯಾಗಿ ಅಗಮ್ಯಂ ಅಗಮ್ಯ ನೆನೆಸಿದ್ದಾನೆ. ಸ್ವಯಂ ತಾನು ಮಾತ್ರ ಪೂರ್ವಮೇವ ಅನಾದಿ ಕಾಲದಿಂದಲೇನೆ ಸ್ವಭಾವತಃ ಸರ್ವಾನ್ ಅಗಮತ್, ಸ್ವಾಭಾವಿಕವಾಗಿಯೇ ಎಲ್ಲ ಕಾಲದಿಂದಲೂ ಕೂಡ ಚೆನ್ನಾಗಿ ತಿಳಿದವನಾಗಿದ್ದಾನೆ. ತನ್ನನ್ನು ತಿಳಿದಾನ, ಸಮಗ್ರ ಜಗತ್ತನ್ನೂ ಕೂಡ ತಿಳಿದವನಾಗಿದ್ದಾನೆ. ತತ್ ಆ ಪರಬ್ರಹ್ಮನೇನಾಗಿದ್ದಾನೆ, ಅಚಿಂತ್ಯ ಶಕ್ತಿತಃ, ಅಚಿಂತ್ಯ ಶಕ್ತಿ ಉಳ್ಳವನಾದದ್ದರಿಂದಾಗಿ, ಸರ್ವಗತ್ವಾಚ ಎಲ್ಲ ಕಡೆಗೂ ವ್ಯಾಪಿಸಿದ್ದರಿಂದಾಗಿ, ಸಂತಿಷ್ಠತ್ ತಾ ಇದ್ದಲ್ಲೇ ಇದ್ದು ದ್ರವತಃ ಓಡ್ತಾ ಇರ್ತಕ್ಕಂಥವರನ್ನ ಅತ್ಯೇತಿ ಮೀರುವನು. ನೀವು ನಿತ್ಯ ಪೂಜಾ ಮಾಡ್ಬೇಕಾದ್ರೆ ಪುರುಷ ಸೂಕ್ತ ಹೇಳ್ತಿರಲ್ಲ, ಅತ್ಯತಿಷ್ಠ ದಶಾಂಗುಲಂ. ಭಗವಂತ ಏನಾಗ್ಯಾನವ? ಅತ್ಯತಿಷ್ಠ ದಶಾಂಗುಲಂ.
ಅತ್ಯಂತ ದಶಾಂಗುಲಂ ಮೇಲೆ
ಇವೆಲ್ಲ ಹಂಗ ಪರಮಾತ್ಮನನ್ನು ಮೀರ್ಬೇಕು ಅಂತ ಓಡ್ತಾರ ಓಡ್ತಾರ, ಇಡೀ ಜಗತ್ತು ಓಡ್ತದ. ಆದ್ರೆ ಪರಮಾತ್ಮ ಇವ್ರ ಮ್ಯಾಲ 10 ಅಂಗುಲ ಮ್ಯಾಲೇ ಇರ್ತಾನವ ಅಂತ. 10 ಅಂಗುಲ ಅಂದ್ರೆ ಏನಂತ ಅರ್ಥ? ಪೂರ್ಣ ಅಂತ ಹೇಳಿದ್ದೆ ನಾನು ಮೊನ್ನೆ ದಿವಸನೇ ಹೇಳಿದ್ದೆ.
10, 100 ಸಹಸ್ರ.
10, 100 ಇವೆಲ್ಲ ಶಬ್ದಗಳೇನವು ಸಂಸ್ಕೃತದೊಳಗೆ ಪೂರ್ಣವಾಚಗಳಿವೆಲ್ಲ. ದಶೇತಿ ಪೂರ್ಣ ಮುದ್ದಿಷ್ಟಂ ಅಂತ ಹೇಳಿದ್ದು. ಹಂಗ ಪರಮಾತ್ಮ ಅತ್ಯತಿಷ್ಠ ದಶಾಂಗುಲಂ ಪುರುಷ ಸೂಕ್ತ. ಅತ್ಯತಿಷ್ಠ ದಶಾಂಗುಲಂ ಅಂದ್ರೆ ಏನಂತ ಅರ್ಥ ಅದು? ಇವರೆಲ್ಲಾರು ಏನೇನು ಅಂತಿದ್ದಾರೋ ಇವ್ರ ಮ್ಯಾಲೆ 10 ಅಂಗುಲ ಮೇಲೆ ಇದ್ದಾನವ ಅಂದ್ರೆ ಪೂರ್ಣವಾಗಿ ಮೇಲೆ ಇದ್ದಾನ, ಅವನನ್ನು ಪೂರ್ತಿ ತಿಳಿಲಿಕ್ಕೆ ಆಗುವುದೇ ಇಲ್ಲ ಅಂತ. ಹಾಗೆ ಪರಮಾತ್ಮನನ್ನು ನಮ್ಮ ಪ್ರಪಂಚನೂ ಹಂಗೆ ಹೊರಟದು. ಈ ಪರಮಾತ್ಮನ ಮೀರಿಸಬೇಕು ಅಂತಲೇ ಏನೇನೋ ಟೆಕ್ನಾಲಜಿಗಳು ಹೊರಟಾವ, ಏನೇನೋ ಸೈನ್ಸ್ ಡೆವಲಪ್ ಆಗ್ಲಿಕ್ಕತ್ತದ. ಭಾಳ ಸಂತೋಷ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಎಷ್ಟು ಡೆವಲಪ್ ಆಗ್ತದೆ ಅಷ್ಟು ಒಳ್ಳೆಯದು. ಆದರೆ ಇವ್ರು ಎಷ್ಟು ಹೋಗಿರ್ತಾರ ಅದ್ರ ಮ್ಯಾಲೆ ಮತ್ತೊಂದು ನಿಂತಿರ್ತಾನವ. ಸ್ವಲ್ಪ ಇದೊಂದು ಯಾಕೋ ಮಿಸ್ಟೇಕ್ ಆತ್ ನೋಡ್ರಿ ಅಂತ ಅನ್ಬೇಕು. ಏನೇ ಸಂಶೋಧನೆ ಮಾಡ್ರಿ ಅಲ್ಲಿ, ಅದು ಭಾರೀ ಪೂರ್ಣ ಮಟ್ಟದಲ್ಲಿ ಸಂಶೋಧನೆ ಅಂತ ಆಗಿಯೂ ಏನೂ ಕೊರತೆ ಇಲ್ಲ ಅಂತ ಆಗಿಯೂ ಮುಂದೊಂದು ದಿವಸ ಹೌದು ಇದೊಂದು ಮಿಸ್ಟೇಕ್ ಇತ್ತು, ಮೊನ್ನೆ ಯಾವ್ದು ಹೇಳಕತ್ತಿಲ್ಲ ಹ್ಯಾಕ್ ಆಗೋದು, ಗೂಗಲ್ ಹ್ಯಾಕ್ ಆಗಿತ್ತದು ಅಂತ. ಅಂದ್ರೆ ಇಡೀ ವರ್ಲ್ಡ್ ಕಂಟ್ರೋಲ್ ಮಾಡ್ತಕ್ಕಂತಹ ದೊಡ್ಡದಾಗಿರ್ತಕ್ಕಂತಹ ಗೂಗಲನ್ನು ಏನು ಸಾಲಿ ಕಲೀಲಾರ್ದಂತಹ ಒಬ್ಬ ವಿದ್ಯಾರ್ಥಿ ಯಾವ ಸುಮ್ಮನೆ
ಆಂಧ್ರ ಪ್ರದೇಶ್, ಆಂಧ್ರ ಹೈದರಾಬಾದ್ ನಾವು.
ಹೈದರಾಬಾದ್ ನಾವು ಸುಮ್ಮನೆ ಅದು ಇದ್ರೊಳಗೆ ಈ ಮಿಸ್ಟೇಕ್ ಅದನ್ನು ತೋರ್ಸಕ್ಕೆ ನಾ ಹ್ಯಾಕ್ ಮಾಡೇನ್ರಿ ಅಂತ ಹೇಳಿ ಗೂಗಲ್ ಹ್ಯಾಕ್ ಮಾಡಿ ತೋರಿಸಿದ್ದಂಥವ. ಅಂದ್ರೆ ನಾವು ಏನೇ ಮಾಡಲಿ ಇವತ್ತು ಗೂಗಲ್ದೊಳಗೆ ಎಷ್ಟು ಬೆನಿಫಿಟ್ಸ್ ಅವ, ಕೋಟಿ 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 ಬೆನಿಫಿಟ್ಸ್ಗಳಂತ ತಗೋರಿ. ಈಗ ಆನ್ಲೈನ್ದಾಗ ಪಾಠ ಕೂತ್ಕೊಂಡಾರಲ್ಲ ಇವರೆಲ್ಲ, ಮತ್ತೆ ಹೆಂಗೆ ಕೂತ್ಕೊಳ್ಳಿಕತ್ತೈತಿ ಇದು ಆನ್ಲೈನ್ದಿಂದನೇ, ಅಂದರೆ ಗೂಗಲ್ದಿಂದನೇ ತೊಗೊಳಿಕತ್ತಿದ್ದು ಇದನ್ನು. ಅಂದ್ರೆ ಮಾಡರ್ನ್ ಟೆಕ್ನಾಲಜಿ ಡೆವಲಪ್ಮೆಂಟ್ ಅಂದರೆ ಈ ನಾವು ತೊಗೊಳಿಕತ್ತದ ಲಾಭ ಇದು ಅಂತ ಅರ್ಥ ಅದು. ಹಂಗಾರೆ ಇದ್ರೊಳಗೆ ದೋಷ ಇಲ್ಲೇನು? ಈಗ ಅವನ ದೋಷ ತೋರಿಸಿದ್ದಿಲ್ಲ. ಬೇರೆ ದೋಷ ಬಿಟ್ಟುಬಿಡ್ರಿ ನೀವು, ಬೇರೆ ಬೇರೆ ಕೆಟ್ಟದ್ದು ಬರ್ತಾವ್ರಿ, ಮನಸ್ಸು ಹಾಳಾಗ್ತಾವ್ರಿ, ಇವೆಲ್ಲ ಏನೋ ಬಿಟ್ಬಿಡ್ರಿ, ನಾವು ಹಂಗೆ ಮಾಡಿಲ್ಲ, ನಾವು ಬೇರೆ ಕೆಟ್ಟದಕ್ಕೆ ಹಾಕಿಲ್ಲ, ನಮ್ಮ ಮನಸ್ಸು ಸರಿ ಅದ, ಸರಿಯಾಗಿ ನೋಡ್ತಾ ಇದ್ದೀವಿ ಅಂದರೂ ಸಹಿತ ಇವು ನಮ್ಗೆ ಯಾರಿಗೂ ಗೊತ್ತಾಗದೇ ಇರ್ತಕ್ಕಂತಹ ಒಂದು ದೋಷ ಹಿಂಗಿಂಥವು ಇನ್ನೂ ಏನೇನು ಅಡಗಿರ್ತಾವೆ ಯಾರಿಗೆ ಗೊತ್ತು.
ಹೌದಲ್ಲ? ಅಂತೂ ಏನದ, ಜಗತ್ತು ಮುಂದೆ ಮುಂದೆ ಹೋಗ್ಬೇಕು ಹೋಗ್ಬೇಕು ಅಂತ ಹೋಗಿರ್ತದೆ. ಆದ್ರೆ ಪರಮಾತ್ಮ ಏನಾಗಿದ್ದಾನೆ, ಅವ್ರ ಮ್ಯಾಲ ನಿಂತ್ಕೊಂಡಿರ್ತಾನವ, ಅದು ತೋರಿಸ್ತಾನವ. ನೀವು ಎಷ್ಟ ಶಾಣೆಯರಾದರೂ ಒಂದ್ ಕಡೆ ಧಡ್ತನ ಇಟ್ಟಿರ್ತೇನೆ ನಿಮ್ಗೆ ಅಂತ ತೋರಿಸ್ತಾನವ. ಅಂದ್ರೆ ನೀ ಅವ್ನು ಗೆಲ್ಲಿಕ್ಕೆ ಆಗುದಿಲ್ಲ, ಪರಮಾತ್ಮನಿಂದ ಗೆಲ್ಲಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಆಗುವುದಿಲ್ಲ ಎಂಬುದಾಗಿ ಹೇಳ್ತಾರೆ. ಹಿಂಗಾಗಿ ಓಡ್ತಾ ಇರ್ತಕ್ಕಂತಹ ಜನರನ್ನ ಪರಮಾತ್ಮ ಏನ್ ಮಾಡ್ತಾನೆ, ಅತ್ತೇತಿ ಮೀರಿ ನಿಂತಿದ್ದಾನೆ. ತಸ್ಮಿನ್ ಅಂತಹ ಆ ಪರಬ್ರಹ್ಮನಲ್ಲಿ ಮರುತ್ ಮುಖ್ಯ ಪ್ರಾಣದೇವರು ಕರ್ಮಾಣಿ ಶುಭ ಕರ್ಮಗಳನ್ನ ಅದಾತ್ ಸಮರ್ಪಣೆ ಮಾಡ್ತಾರೆ. ನಾವು ಮಾಡಿರ್ತಕ್ಕಂತಹ ಕರ್ಮಗಳನ್ನು ಯಾರಿಗೆ ಸಮರ್ಪಣೆ ಮಾಡ್ತಾರೆ ಅವರು? ಭಗವಂತನಿಗೆ ಸಮರ್ಪಣೆಯನ್ನು ಮಾಡ್ತಾರೆ. ಯಾಕೆ ಮುಖ್ಯ ಪ್ರಾಣದೇವರು ಯಾಕೆ ಸಮರ್ಪಣೆ ಮಾಡಬೇಕು ಅದನ್ನು ಹೇಳಕತ್ತಾರೆ ನೋಡ್ರಿ. ಮಾರುತ್ತೇವ ಯತಃ ಚೇಷ್ಟ. ಯಾಕಂದ್ರೆ ನಮ್ಮ ಚೇಷ್ಟ ಅಂದ್ರೆ ನಮ್ಮ ವ್ಯವಹಾರಗಳು, ನಮ್ಮ ಕರ್ಮಗಳು ನಡೆಯೋದೇ ಮುಖ್ಯ ಪ್ರಾಣದೇವರಿಂದ. ಮುಖ್ಯ ಪ್ರಾಣದೇವರು ಇಲ್ಲ ಅಂದ್ರೆ ನಮ್ಮ ಕರ್ಮಗಳೇ ನಡೆಯೋದಿಲ್ಲ. ಯತಃ ಯಾವ ಕಾರಣದಿಂದ ಸರ್ವಚೇಷ್ಟ ನಂದೊಬ್ಬಂದು ನಿಮ್ಮೊಬ್ಬಂದು ಅಲ್ಲ, ಜಗತ್ತಿನ ಇಡೀ ಜಗತ್ತಿನ ಸರ್ವಚೇಷ್ಟೆಗಳೇ ಏನಿವೆ ಎಲ್ಲ ಕಾರ್ಯಗಳೂ ಕೂಡ ಮಾರುತ್ತೇವ ಅಂದ್ರೆ ಮಾರುತೀಯೇವ ಮುಖ್ಯ ಪ್ರಾಣದೇವರಿಂದಲೇನೇ ಆಗ್ತವೆ. ಪಾಠ, ಪ್ರವಚನ, ನಿಮ್ಮ ಓದು, ಬರೀ ಊಟ, ತಿನಿಸು, ನಡೆದಾಡೋದು, ಓಡಾಡೋದು, ಎಲ್ಲ ಕರ್ಮಗಳು ಕೂಡ ಜಗತ್ತಿನ ಪ್ರತಿಯೊಂದೂ ಜೀವರಾಶಿಗಳ ಪ್ರತಿಯೊಂದೂ ಕರ್ಮಗಳು ನಡೆಯುವುದು ಯಾರಿಂದ? ಆ ಮುಖ್ಯ ಪ್ರಾಣದೇವರಿಂದಲೇ. ಆ ಮುಖ್ಯ ಪ್ರಾಣದೇವರಿಗೆ ಯತಃ ಯಾವ ಶ್ರೀ ಪರಮಾತ್ಮನಿಂದ, ಶ್ರೀಕೃಷ್ಣ ಪರಮಾತ್ಮನಿಂದ ಅಥವಾ ಯಾವ ಭಗವಂತನಿಂದ ನಡೀತದೋ ತಸ್ಮೈ ಹರಯೇವ. ನಮ್ದೆಲ್ಲ ನಡೆಯೋದು ಮುಖ್ಯ ಪ್ರಾಣದೇವರಿಂದ. ಇವತ್ತು ಪಾಠದಾಗೂ ಆಯ್ತಲ್ಲ, ನಮ್ದೆಲ್ಲ ನಡೆಯೋದು ಯಾರಿಂದ? ಮುಖ್ಯ ಪ್ರಾಣದೇವರಿಂದ. ಮುಖ್ಯ ಪ್ರಾಣದೇವರಿಗೆ ಆ ಶಕ್ತಿ ಬರೋದು ಯಾರಿಂದ? ಭಗವಂತನಿಂದ. ಅದಕ್ಕಾಗಿ ಮುಖ್ಯ ಪ್ರಾಣದೇವರು ಯಾರಿಗೆ ಸಮರ್ಪಣೆ ಮಾಡ್ತಾರೆ? ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ. ಅಂದ್ರೆ ನಮಗೆ ಹೆಂಗೆ ಬಂದಂಗಾತೀಗ? ದೇವರಿಂದ ಮುಖ್ಯ ಪ್ರಾಣದೇವರಿಗೆ, ಮುಖ್ಯ ಪ್ರಾಣದೇವರಿಂದ ನಮಗೆ. ಮಧ್ಯದಲ್ಲಿ ಮತ್ತೆ ತತ್ವಾಭಿಮಾನಿ ದೇವತೆಗಳಿದ್ದಾರೆ, ಹೌದಾ? ಈಗ ಪ್ರಧಾನ ಅಟ್ಟೆ ತಗೊಂಡದ್ದೀಗ ದೇವರಿಂದ ಮುಖ್ಯ ಪ್ರಾಣದೇವರಿಗೆ, ಮುಖ್ಯ ಪ್ರಾಣದೇವರಿಂದ ನಮಗೆ ಅಂತ, ಹೌದಾ? ನಮಗೂ ಬಂತು ಹೆಂಗ? ಮುಖ್ಯ ಪ್ರಾಣದೇವರಿಂದ. ಹಾಗಾದ್ರೆ ಯಾರಿಗೆ ಸಮರ್ಪಣೆ ಆಗಬೇಕೀಗದು? ಭಗವಂತನಿಗೆ. ಅದನ್ನೇ ಶ್ರೀಕೃಷ್ಣ ಪರಮಾತ್ಮ ಗೀತೆಯಲ್ಲಿ ಹೇಳಿದ, ಮೈ ಅರ್ಪಿತ ಅಂತ. ಮೈ ಅರ್ಪಿತ ಅಂತ ಹೇಳಿದ್ದಿಲ್ಲ ಅಂದ್ರೆ ಯಾರಿಗೆ ಸಮರ್ಪಣೆ ಮಾಡ ಅಂತ ಹೇಳಿದ ಭಗವಂತ? ನನಗೇ ಸಮರ್ಪಣೆ ಮಾಡ. ಕೃಷ್ಣ ಹೇಳಿದ ಮತ್ತ, ಅದು ಕೃಷ್ಣ ಹೇಳಿದ್ದದು, ನನಗೆ ಸಮರ್ಪಣೆ ಮಾಡ್ರಿ ಅಂತ ನಾವು ಅನ್ಕೊಳ್ಳೋದಲ್ಲ, ನನಗೆ ನಾನೇ ಸಮರ್ಪಣೆ ಮಾಡ್ಕೊಳ್ಳೋದಲ್ಲ, ಭಗವಂತ ಹೇಳಿದ ನನಗೆ ಸಮರ್ಪಣೆ ಮಾಡ್ರಿ ಅಂತ.
ಮಯ್ಯರ್ಪಿತ.
ಅಲ್ಲಿಂದಲೇ ಭಗವದ್ಗೀತೆಯಿಂದಲೇ ಬಂತು ಶ್ರೀಕೃಷ್ಣಾರ್ಪಣಮಸ್ತು ಅನ್ನೋ ಕಾನ್ಸೆಪ್ಟ್.
ಕೃಷ್ಣ ಹೇಳಿದ ಅದನ್ನು ನನಗೆ ಅರ್ಪಣೆ ಮಾಡ್ರಿ ಅಂತ ಕೃಷ್ಣ ಹೇಳಿದ. ಅದಕ್ಕಲ್ಲಿಂದ ಪ್ರಾರಂಭ ಆಯಿತು ಶ್ರೀಕೃಷ್ಣ ಅರ್ಪಣಮಸ್ತು ಅನ್ನೋ ಕಾನ್ಸೆಪ್ಟ್. ಯಾಕಂದ್ರೆ ಅವನಿಂದ ಬಂದದ್ದು, ಅದು ಉಪನಿಷತ್ತು ತಿಳಿಸ್ತು. ಒಟ್ಟಾರೆ ನೀವು ಒಂದ್ಸರಿ ಹಂಗೇ ಗೀತೆಯನ್ನು ಪಾರಾಯಣ ಮಾಡ್ತಾ ಹೊರಡ್ಬೇಕು. ಹೆಂಗೆ ಗೀತೆ ಪಾರಾಯಣ ಮಾಡ್ಬೇಕು ಗೊತ್ತೇನ್ರಿ? ಗೀತಾ ನೋಡೋ ಕ್ರಮ ಹೆಂಗೆ ಅಂದ್ರೆ, ಮೊದಲು ಒಂದ್ಸರಿ ಸಣ್ಣ ಅಂದ್ರೆ ಈ ಇಷ್ಟು ವಯಸ್ಸಿನಾಗ ನೀವೇನಿರ್ತ ತಕ್ಕ ಮಟ್ಟಿಗೆ ಏನು ತಿಳುವಳಿಕೆ ಬರ್ತಿರ್ತದೆ ಅಂಥ ವಯಸ್ಸಿನಾಗ ಒಮ್ಮೆ ಪೂರ್ತಿ 18 ಅಧ್ಯಾಯನೂ ಗೀತಾ ಪಾರಾಯಣ ಮಾಡಿಬಿಡ್ಬೇಕು. ಪಾರಾಯಣ ಮಾಡಿ ಸಾಮಾನ್ಯ ಅರ್ಥ ತಿಳ್ಕೊತ ಹೋಗ್ಬಿಡ್ಬೇಕು, ಇಷ್ಟು ಮಾಡಬೇಕು. ಆಮೇಲೆ ಇವೆಲ್ಲ ಗ್ರಂಥಗಳ ಅಧ್ಯಯನ ಮಾಡಬೇಕು. ಆಮೇಲೆ ಭಗವದ್ಗೀತಾ ಓದ್ಲಿಕ್ಕೆ ಕೂಡ್ಬೇಕು. ಆಗ ಭಗವದ್ಗೀತಾ ಏನು ಅಂತ ಅರ್ಥ ಆಗ್ತದೆ. ಅಂದ್ರೆ ಎಲ್ಲ ಉಪನಿಷತ್ತುಗಳು, ಎಲ್ಲ ಇತಿಹಾಸ, ಪುರಾಣ ಎಲ್ಲದ್ರದ್ದು ಜಿಸ್ಟ್ ಭಗವದ್ಗೀತೆಯಲ್ಲಿ ತಂದಿಡ್ತಾನೆ ಭಗವಂತ. ರಾಜ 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 ಗ್ರಂಥ ಅಂದ್ರೆ ಅದು ಭಗವದ್ಗೀತಾ. ಅಲ್ಲ ಹೇಳಕತ್ತದ ಉಪನಿಷತ್ತು ಭಗವದ್ಗೀತಾ ಯಾಕೆ ವರ್ಣನೆ ಮಾಡ್ತೀರಿ ಅಂತ ಅನ್ಬೇಡ್ರಿ. ಆ ಭಗವದ್ಗೀತಾ ಅಷ್ಟು ಚಂದದ, ಭಗವಂತ ಅಷ್ಟು ಸಾರವನ್ನು ತಂದಿಟ್ಟಾನ ಅದರೊಳಗೆ. ಆ ಭಗವದ್ಗೀತೆಗೆ ಸರಿಸಾಟಿಯಾಗಿ ಇನ್ನೊಂದಿಲ್ಲ ಅಂತ ಅನ್ನುವಷ್ಟರ ಮಟ್ಟಿಗೆ ಅದರೊಳಗೆ ಸಕಲ ಶಾಸ್ತ್ರಗಳ ಸಾರವನ್ನು ಭಗವಂತ ತಂದಿಟ್ಟಾನ. ಅದನ್ನಿಲ್ಲಿ ನಾವು ಸ್ಮರಣೆಯನ್ನು ಮಾಡ್ಕೊಳ್ಬೇಕು. ಅಂತ ಹಂಗಾರೆ ಏನಂದಂಗಾತು, ಯಾಕೆ ಭಗವಂತ ಇದು ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾರೆ ಅಂದರೆ, ನನಗೆ ಭಗವಂತನಿಂದ ಬಂದದಾದ್ದರಿಂದ ನಾನು ಭಗವಂತನಿಗೆ ಸಮರ್ಪಣೆ ಮಾಡೋದು.
ಪೀಠಿಕೆಯಲ್ಲಿ ಬಂದದ್ದು.
ಈಗ ಒಂದು ಭಾರತದ ಪ್ರತಿನಿಧಿಯಾಗಿ ಹೋದ ಆಟಗಾರ ಗೆದ್ದ ಮೇಲೆ ಆ ಕೀರ್ತಿಯನ್ನು ತನ್ನ ಮನೆಗೆ ಸಲ್ಲಿಸ್ತಾನೋ, ದೇಶಕ್ಕೆ ಸಲ್ಲಿಸ್ತಾನೋ, ಮತ್ತೊಬ್ಬರಿಗೆ ಸಲ್ಲಿಸ್ತಾನೋ?
ದೇಶಕ್ಕೆ
ದೇಶಕ್ಕೆ ಸಲ್ಲಿಸ್ತಾನದಲ್ಲ. ದೇಶದ ಪ್ರತಿನಿಧಿಯಾಗಿ ಹೋಗಿದ್ದೇನೆ, ಗೆದ್ದಿದ್ದೇನೆ, ದೇಶಕ್ಕೆ ಸಲ್ಲಿಸುತ್ತೇನೆ. ಹಾಗೆ ಭಗವಂತನಿಂದ ನಾನು ಶಕ್ತಿಯನ್ನು ಪಡೆದಿದ್ದೇನೆ, ಇವರಿಗೆಲ್ಲ ಶಕ್ತಿ ಪ್ರದಾನವನ್ನು ಮಾಡಿದ್ದೇನೆ, ಅದರಿಂದ ಕರ್ಮಗಳನ್ನು ಮಾಡಿಸಿದ್ದೇನೆ, ಇವರು ಕರ್ಮಗಳನ್ನು ಸಮರ್ಪಣೆ ಮಾಡಿದ್ದಾರೆ. ಆ ಎಲ್ಲ ಕರ್ಮಗಳನ್ನು ನಾನು ಯಾರಿಗೆ ಸಮರ್ಪಣೆ ಮಾಡಬೇಕೀಗ?
ಭಗವಂತನಿಗೆ.
ಭಗವಂತನಿಗೆ ಸಮರ್ಪಣೆ ಮಾಡಬೇಕು ಎಂಬುದಾಗಿ ಅವರು ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಅರ್ಪಯೇ. ಈ ರೀತಿಯಾಗಿ ಯಾರು ಹೇಳ್ಯಾರಂತ ತಿಳ್ಕೊಂಡಿರಿ? ಬ್ರಹ್ಮಾಂಡ ಪುರಾಣದಲ್ಲಿ ಭಗವಾನ್ ವೇದವ್ಯಾಸ ದೇವರು ಹೇಳಿದ್ದಾರೆ. ಇಲ್ಲಿ ಅರ್ಷತ ಅಂತ ಅನ್ನೋ ಶಬ್ದಕ್ಕೆ ಅರ್ಥ ಹೆಂಗ್ರಿ ಅಂದ್ರೆ, ಯಾವ ಧಾತುವಿನಿಂದ ಬಂದದ ಅಂತಂದ್ರೆ ಋಷಜ್ಞಾನೇ ಎಂಬತಕ್ಕಂತಹ ಧಾತುವಿನಿಂದ ಬಂದಿದೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಮುಂದಿನ ಮಂತ್ರದ ಚಿಂತನೆಯನ್ನು ನಾಳೆ ದಿವಸ ಮಾಡೋಣ. ಯಾರಿಗಾದರೂ ಏನಾದರೂ ಡೌಟ್ ಇದ್ರೆ ಕೇಳಿ. ನಮಸ್ಕಾರ.